ಯೇಸು ಸ್ವಾಮಿಯ ಆಜ್ಞೆಯ ದೇವ ಮನುಜಗೆ ಪ್ರೀತಿಸು, ಸ್ವರ್ಗೀಯ ದೇವನು ನಮ್ಮಯ ತಂದೆಯು, ನಾವೆಲ್ಲ ಅವನ ಮಕ್ಕಳು. ಕ್ರಿಸ್ತ ತೋರಿದ ಪ್ರೀತಿಯು ದೀಪವಾಗಲಿ ಬಾಳಿಗೆ, ಸತ್ಯ ಪ್ರೀತಿಯ ಆದರ್ಶ ಜೀವನ ಸಂತಸ ತರಲಿ ಎಮ್ಮಗೆ. ಅದಕ್ಕಾಗಿ ಸ್ನೇಹದಿ ನಾವು ಬಾಳೋಣ, ಧರ್ಮ ಭೇದವೆಲ್ಲ ನಾವು ಮರೆಯೋಣ, ಪ್ರೀತಿ ಸಂದೇಶ ಸಾರೋಣ, ನವ ಭಾರತವ ಕಟ್ಟೋಣ. ಇದಕ್ಕಾಗಿರುವುದು ಧರ್ಮ. ಅದಕ್ಕಾಗಿ ಧಾರ್ಮಿಕ ನಂಬಿಕೆಗಳು, ದೇವರಲ್ಲಿ ನಮಗಿರುವ ಭಕ್ತಿ, ಶ್ರದ್ಧೆ ಮತ್ತು ವಿಶ್ವಾಸ ಇವೆಲ್ಲವೂ ನಮ್ಮ ಜೀವನ ಸುತ್ತಮುತ್ತಲಿನ ಜನರಿಗೆ ಭಾಳ ಶಾಂತಿಯಿಂದ, ಪ್ರೀತಿಯಿಂದ, ಒಗ್ಗಟ್ಟಿನಿಂದ ಬಾಳಲು ಸಹಾಯ ಮಾಡಬೇಕು. ಇಲ್ಲದ್ರೆ ನಾವು ದೇವರಿಗೆ ಅವಮಾನ ಮಾಡಿದಾಗೆ. ಯಾಕಂದರೆ ದೇವರು ಬರೇ ಒಂದು ಚರ್ಚಿನ ಒಳಗೆ ಅಥವಾ ಒಂದು ಧಾರ್ಮಿಕ ಸಂಸ್ಥೆಯೊಳಗೆ ಅಡಗಿಕೊಂಡಿಲ್ಲ. ಅವರು ನಮ್ಮ ಹೃದಯದಲ್ಲಿ, ನಮ್ಮ ಮನಸ್ಸಿನಲ್ಲಿ, ನಮ್ಮ ಅಂತರಂಗದಲ್ಲಿ ವಾಸಿಸುತ್ತಿದ್ದಾರೆ. ಇದೆಲ್ಲ ಧರ್ಮಗಳು ಪ್ರತಿಪಾದಿಸುತ್ತವೆ. ಆದ್ದರಿಂದ ಈ ದೇವರಿಗೆ ನಾವು ಪೂಜೆ ಮಾಡುವುದು ಅಥವಾ ಭಕ್ತಿಯಿಂದ ನೋಡಿಕೊಳ್ಳುವುದಂದರೆ ದೇವರ ಆಗಿ ದೇವರಂತೆ ಇಲ್ಲಿ ಇರುವ ಎಲ್ಲ ಜನರನ್ನು ನಾವು, ಅವರು ಯಾವುದೇ ಧರ್ಮವನ್ನು ಪಾಲಿಸಲಿ ಪಾಲಿಸದಿರಲಿ, ದೇವರಲ್ಲಿ ನಂಬಿಕೆ ಇರಲಿ, ದೇವರಲ್ಲಿ ಅಂದರೆ ಧಾರ್ಮಿಕವಾಗಿ ದೇವರಲ್ಲಿ ಅವರಿಗೆ ನಂಬಿಕೆ ಇರಲಿ ಇಲ್ಲದಿರಲಿ, ಆದರೆ ಪ್ರೀತಿ ಮತ್ತು ಮಮತೆ ಹಾಗೂ ಸಹನೆಯಿಂದ ನೋಡಿಕೊಳ್ಳುವುದೇ ದೇವರಿಗೆ ನಾವು ಮಾಡುವ ವಿಶೇಷವಾದ ಭಕ್ತಿ. ಅದಕ್ಕಾಗಿ ಈ ಸೌಹಾರ್ದ ಸಂಗಮವನ್ನು ಇಂದು ಈ ಬಂಟರ, ಇದು ನಮ್ಮ ಬಸ್, ಸಾರಿ ತಪ್ಪಾಯಿತು, ಬಸ್ಸು ಏಜೆಂಟರ ಬಳಗ ಇಲ್ಲಿ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಮ್ಮ ಕ್ರೈಸ್ತ ಧರ್ಮದ ಪರವಾಗಿ ನಾವೆಲ್ಲರೂ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇವೆ. ಏಕೆಂದರೆ ಅವರ ಈ ಪ್ರಯತ್ನವನ್ನು ನಾವು ದಿನನಿತ್ಯ ಮುಂದುವರಿಸಿ ಹೋಗಬೇಕು. ವರ್ಷಕ್ಕೆ ಒಂದೇ ದಿನ ಅಥವಾ ಒಂದೇ ಸಂಜೆ ಕಾರ್ಯಕ್ರಮ ಆದರೂ ಪ್ರತಿಯೊಂದು ದಿನ ನಮ್ಮ ಸುತ್ತಮುತ್ತಲ ಪ್ರದೇಶದಲ್ಲಿ ನಾವು ನಮ್ಮ ಮಾತಿನಲ್ಲಿರಲಿ, ನಮ್ಮ ನಡತೆ ಇರಲಿ, ಅಥವಾ ನಮ್ಮ ಒಬ್ಬರೊಬ್ಬರ ಸಂಬಂಧ ಇರಲಿ, ಆರೋಗ್ಯವನ್ನು ಎಲ್ಲ ಕಡೆ ಹಬ್ಬಬೇಕು. ಅದಕ್ಕಾಗಿ ಕ್ರೈಸ್ತ ಧರ್ಮ ಹೇಳ್ತದೆ, ಇದು ಹೆಚ್ಚಾಗಿ ನಮಗೆ ಕೇಳಲಿಕ್ಕೆ ಸಿಗುವುದು ಭಾಳ ಕಡಿಮೆ. ಮೊದಲು ಆರೋಗ್ಯಕರ ಸಮಾಜ ಬೇಕಾದರೆ ಸಾಧನೆ, ಯಾವ ಸಾಧನೆ ಅಗತ್ಯ ಅಂದರೆ, ನಿನ್ನ ಯೋಚನೆ ಮತ್ತು ಭಾವನೆಗಳ ಮೇಲೆ ನೀನು ಯಾವಾಗಲೂ ಗಮನ ಇಡು. ಯಾಕೆ ಗೊತ್ತಾ? ಅದ್ಭುತವಾದ ಯೋಚನೆ ಇದ್ದರೆ, ಸಿಹಿಯಾದ ಭಾವನೆ ಇದ್ದರೆ, ನೀನು ಎಲ್ಲಿ ಹೋದಲ್ಲಿ ಎಲ್ಲ ದೇವರ ಸಾಮ್ರಾಜ್ಯ ಅಥವಾ ರಾಮರಾಜ್ಯ ಅಂತ ಹೇಳ್ತೇವೆ ನಾವು, ಅದನ್ನು ನೀನು ಹರಡುತ್ತಿ. ಸಿಹಿಯಾದ ಭಾವನೆ ಬೇಕು. ಎಲ್ಲಿಯಾದರೂ ಭಾವನೆ ಸಪ್ಪೆಯಾಗಿ ಬಿಟ್ಟರೆ ಮುಗೀತು. ಹುಳಿಯಾದರೆ ಭಾಳ ಕಷ್ಟ, ಕಹಿಯಾದರೆ ದ್ವೇಷ. ಅದಕ್ಕಾಗಿ ಇದೆಲ್ಲ ಬರುವುದು ಯೋಚನೆ ಮತ್ತು ಭಾವನೆಗಳಿಂದ. ಅದಕ್ಕಾಗಿ ಯೋಚನೆ ಮತ್ತು ಭಾವನೆ ಪ್ರತಿಯೊಂದು ನಿಮಿಷ, ಪ್ರತಿಯೊಂದು ಸಲ ನಮ್ಮ ಜೀವನದಲ್ಲಿ ಭಾಳ ಅದ್ಭುತವಾಗಿ ಇದ್ದರೆ ನಾವು ಎಲ್ಲರನ್ನು ಪ್ರೀತಿಯಿಂದ ಕಾಣ್ಬೋದು. ಅದರಿಂದ ಈ ಪ್ರೀತಿ ಮತ್ತು ಮಮತೆ ಹಾಗೂ ಸಹನೆ ಜೀವನದಲ್ಲಿ ಸೌಹಾರ್ದಕ್ಕೆ ಅಗತ್ಯ. ಸೌಹಾರ್ದ ನಮ್ಮ ಹಕ್ಕು ಹಾಗೂ ನಮ್ಮ ಕರ್ತವ್ಯ ಹೇಳ್ತದೆ ನಮ್ಮ ಧರ್ಮ. ನಮ್ಮ ಧರ್ಮ ಮಾತ್ರ ಅಲ್ಲ, ನನ್ನ ಪ್ರಕಾರ ಎಲ್ಲ ಧರ್ಮಗಳು ಇದು ಹೇಳ್ತವೆ. ನಮ್ಮ ಹಕ್ಕು, ಯಾಕೆಂದರೆ ಎಲ್ಲ ಮನುಷ್ಯರ ಹಕ್ಕು, ಎಲ್ಲರಿಗೂ ಇಲ್ಲಿ ಪ್ರೀತಿಯಿಂದ ಮತ್ತು ಒಗ್ಗಟ್ಟಿನಿಂದ ಮತ್ತು ಶಾಂತಿಯಿಂದ ಬಾಳಲು ಹಕ್ಕಿದೆ. ಹಕ್ಕು ಮಾತ್ರ ಇದ್ದರೆ ಸಾಕಾಗುವುದಿಲ್ಲ, ಜವಾಬ್ದಾರಿ ಸಹ ನಮ್ಮದೇ. ಯಾಕಂದರೆ ನಾವು ಜವಾಬ್ದಾರರಾಗಿ ಬಾಳಬೇಕಾದ್ರೆ ನಾವು ಎಣಿಸ್ಕೊಳ್ಬೇಕು, ನನ್ನ ಯೋಚನೆಗಳು, ಭಾವನೆಗಳು ಯಾವಾಗಲೂ ಪ್ರತಿಯೊಬ್ಬರ ವಿಷಯದಲ್ಲಿ ಪ್ರತಿ ಸಲ ಸಕಾರಾತ್ಮಕವಾಗಿ ಜನರನ್ನು ಒಂದುಗೂಡಿಸಿ, ಅವರಲ್ಲಿ ಒಂದು ರೀತಿಯ ಒಗ್ಗಟ್ಟನ್ನು ಮಾಡಿ, ಅವರಲ್ಲಿ ಏನಾದರೂ ಅವರಿಗೆ ನಮ್ಮಿಂದ ಸಹಾಯ ಮಾಡೋದಾದರೆ ಸಹಾಯ ಮಾಡಿ, ಇಲ್ಲದಿದ್ದರೆ ಎಲ್ಲರೂ ಒಬ್ಬರನ್ನೊಬ್ಬರು ಗೌರವಪೂರ್ವಕವಾಗಿ ಕಂಡು ನಾವು ಒಂದು ಆ ಸಂದೇಶವನ್ನು ನಮ್ಮ ಜೀವನದಲ್ಲಿ ಪ್ರತಿಯೊಂದು ದಿನ ಹರಡಬೇಕಾಗ್ತದೆ ನಮ್ಮ ಕ್ರೈಸ್ತ ಧರ್ಮ. ಅದಕ್ಕಾಗಿ ನಮ್ಮ ಧರ್ಮದ ವಿಶೇಷವಾಗಿ ನಮ್ಮ ಧರ್ಮಕ್ಕೆ ಒಂದು ಜೀವ ಚೈತನ್ಯವನ್ನು ಅಥವಾ ಒಂದು ವಿಶೇಷವಾದ ನಮ್ಮ ಧರ್ಮದ ತಳಹದಿಯನ್ನು ಇದು ಸಂಸಾರದಲ್ಲಿ ಹಾಕಿದ ಯೇಸು ಸ್ವಾಮಿಯನ್ನು ಯಾವಾಗಲೂ ನಾನು ಹೃತ್ಪೂರ್ವಕವಾಗಿ ವಂದಿಸುವುದು. ಯಾಕೆಂದರೆ ಅವರು ಯಾವುದೇ ಧರ್ಮವನ್ನು ಸ್ಥಾಪಿಸಲಿಲ್ಲ. ಧರ್ಮ ಬಂದದ್ದು ಅವರ ನಂತರ. ಅವರು ಸ್ಥಾಪನೆ ಮಾಡಿದ್ದು ದೇವರ ರಾಜ್ಯ. ನಮ್ಮ ಹಿಂದೂ ಬಂಧುವರು ಹೇಳ್ತಾರೆ ರಾಮರಾಜ್ಯ, ಅಥವಾ ನಮ್ಮ ಮುಸ್ಲಿಮರು ಹೇಳ್ತಾರೆ ಅಲ್ಲನ ರಾಜ್ಯ. ಇದೇ ಅವರು ಸ್ಥಾಪಿಸಲಿಕ್ಕೆ ಬಂದ. ಅದಕ್ಕಾಗಿ ಅವರು ಧಾರ್ಮಿಕವಾಗಿ ಹೋಗಲಿಲ್ಲ, ಒಂದು ಕವಿಯಾಗಿ ಅಥವಾ ಒಂದು ಆಧ್ಯಾತ್ಮಿಕ, ಎಲ್ಲರನ್ನು ಒಗ್ಗೂಡಿಸುವ ಒಬ್ಬ ಮಹಾನ್ ಪುರುಷರಾಗಿ ಅವರು ಹೋದಲ್ಲಿ ಎಲ್ಲ ಎಲ್ಲರೂ ಶಾಂತಿಯಿಂದ, ಎಲ್ಲರೂ ಪ್ರೀತಿಯಿಂದ, ಎಲ್ಲರೂ ಒಗ್ಗಟ್ಟಿನಿಂದ, ಎಲ್ಲರೂ ಒಂದೇ ಮನಸ್ಸಿನಿಂದ ಗೌರವಪೂರ್ವಕ ನಡಿಬೇಕು. ಅದಕ್ಕಾಗಿ ಯಾವುದೇ ರೀತಿಯ ತಾರತಮ್ಯವನ್ನು ನಾವು ಮಾಡಿದರೆ, ಭೇದ ಭಾವ ನಮ್ಮಲ್ಲಿ ಇದ್ದರೆ, ಸ್ವರ್ಗದಲ್ಲಿರುವ ಮತ್ತೆ ಈ ಇಡೀ ಭೂಲೋಕ ಮತ್ತು ಪರಲೋಕವನ್ನು ಸೃಷ್ಟಿಸಿದ ದೇವರಿಗೆ ನೀನು ಅವಮಾನ ಮಾಡಿದ್ದಾಗೆ. ಯಾಕೆಂದರೆ ದೇವರು ಎಲ್ಲರ ಹೃದಯದಲ್ಲಿ, ನಮ್ಮ ಅಂತರಂಗದಲ್ಲಿ ವಾಸಿಸಿದ್ದಾರೆ ಎಂಬುದು ಯೇಸು ಸ್ವಾಮಿಯ ಮೂಲ ಸಂದೇಶವನ್ನು ಅವರು ಕೊಟ್ಟಿದ್ದಾರೆ. ಅದೇ ಸಂದೇಶ ಇಂದು ಈ ಕಾರ್ಯಕ್ರಮದಲ್ಲಿ ನಮಗೆ ಹರಡಲು ಒಂದು ಅವಕಾಶ ಕೊಟ್ಟದ್ದಕ್ಕಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಎಲ್ಲರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೃತ್ಪೂರ್ವಕವಾಗಿ ಅಭಿನಂದಿಸುತ್ತೇನೆ. ಜೈ ಹಿಂದ್.